Hi viewers, so this is Doctor P G Giri alias V G. Now today we are going to show uh, a new miracle things to you all the members. ನಮ್ಮ ವೀಕ್ಷಕರಿಗೆ ಎಲ್ರಿಗೂ ಕೂಡ ಹೊಸ ವಿಷಯನ ತೋರಿಸ್ಕೊಳ್ತಾ ಇದ್ದೀವಿ. ಸೊ ಇದರಲ್ಲಿ ಕ್ವಾಲಿಟಿ ಕಡಿಮೆ ಇದ್ರೂ ಕಂಟೆಂಟ್ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಎರಡು ನಿಮಿಷ ಇದನ್ನು ಕೊನೆವರೆಗೂ ನೋಡಿ ಅಂತ ಹೇಳ್ತೀವಿ. ಇಷ್ಟ ಆದರೆ ಈ ಒಂದು ಮೆಸೇಜ್ ಕೊನೆವರೆಗೂ ನೋಡಿ, ಇಷ್ಟ ಆದರೆ ನಾಲ್ಕು ಜನ ಕಳಿಸ್ಕೊಡಿ ಅಂತ ಹೇಳ್ತಾ, ಇಲ್ಲಿ ನಮ್ಮಲ್ಲಿ ವಿದ್ಯೆ ಜೊತೆಗೆ ಬುದ್ಧಿನೂ ಬೇಕು ಸರ್ ಅಂತ ಬಂದಿರುವಂಥವ್ರು, ಸ್ಕೂಲು ಕಾಲೇಜ್ ಜೊತೆಗೆ ಜಾಬ್ಗೆ ಹೋಗೋಷ್ಟ್ರೊಳಗಡೆ ಬುದ್ಧಿನೂ ಕಲ್ಕೊಳ್ತೀನಿ ನಿಮ್ಮ ಜೊತೆಲಿ ಟಚಲ್ಲಿದ್ದು ಅಂತ ಜಾಯ್ನ್ ಆಗಿರೋರು ಮೊದಲನೇ ಬಾರಿ ಮೊದಲನೇದಾಗಿ ಇವತ್ತಿಗೆ ವಾಟ್ಸ್ ನೇಮ್ ಕೀರ್ತನ ಅಂತ, ಮತ್ತೆ ಶ್ರುತಿ ಶ್ರುತಿ ಮತ್ತೆ ಅಮೃತ. ಸೊ ಮೂವರು ನಮ್ಮ ಜೊತೆ ಸೇರ್ಕೊಳ್ತಾ ಇದ್ದಾರೆ. ನನ್ನ ಸಿದ್ಧಾಂತ ಒಂದೇ, ಒಂದ್ ಕೈಯಲ್ಲಿ ಬುಕ್ ಇರಬೇಕು, ಒಂದ್ ಕಡೆ ಬುದ್ಧಿ ಇರಬೇಕು ಅಂತ. ಆ ಸಿದ್ಧಾಂತನೇ ಕರೆಕ್ಟ್ ಅಂತ ಬರ್ತಾ ಇರುವಂತ ಪೇರೆಂಟ್ಸು, ಅವರ ಪೇರೆಂಟ್ಸು ಕೂಡ ಪರಿಚಯ ಮಾಡುವಂತ ಒಂದು ಪ್ರಮೇಯ ಮಾಡ್ತೀವಿ. ಅದೇ ರೀತಿನೇ ಇಲ್ಲಿರುವಂತ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದಾರೋ ಅವ್ರ ಪೇರೆಂಟ್ಸು ಕೂಡ ಇಲ್ಲಿದ್ದಾರೆ. ಸೊ ಸುಮಾರು ಜನ ಇವತ್ತು ನಮ್ಮ ಮೀಟಿಂಗ್ಗೆ ಬಂದಿದ್ದಾರೆ, Voogle ಮೀಟಿಂಗ್ಗೆ ಬಂದಿದ್ದಾರೆ. ಇದೇ ರೀತಿನೇ ಇನ್ನಷ್ಟು ವಿಷಯಗಳನ್ನ ಕೂಡ ಪರಿಚಯ ಮಾಡ್ಕೊಡ್ತಾ ಇರ್ತೀವಿ. ಅವ್ರ ಪೇರೆಂಟ್ಸು ಕೂಡ ಬನ್ನಿ, ಯಾರಿದ್ದಾರೆ ಒಬ್ರು ಇಬ್ರು ಬನ್ನಿ, ಯಾರ ಪೇರೆಂಟ್ಸ್ ಬಂದಿದ್ರೆ ದಯಮಾಡಿ. ಸೊ ಅವರ ಪೇರೆಂಟ್ಸು ಕೂಡ ಬಂದಿದ್ದಾರೆ, ಅಮೃತ ಅವ್ರ ಪೇರೆಂಟ್ಸು, ಶ್ರುತಿ ಪೇರೆಂಟ್ಸು, ಮತ್ತೆ ನೀವು ಕೀರ್ತನ ಅವ್ರ ಪೇರೆಂಟ್ಸು, ಇವರೆಲ್ಲರೂ ಕೂಡ ಬಂದಿದ್ದಾರೆ. ಸೊ ಒಬ್ಬೊಬ್ರು ಮೂರು ಲೆವೆಲ್ಲು, ಎರಡು ಲೆವೆಲ್, ಒಂದು ಲೆವೆಲ್, ಈ ರೀತಿ ಅವ್ರ ಕೋರ್ಸ್ನ ಮಾಡ್ಕೊಳ್ತೀವಿ. ಇನ್ನೂ ಟೈಮ್ ಇದೆ ಅವ್ರು ಬದುಕೋ ಒಂದು ಜಾಬ್ ಜಾಬ್ ಹೋಗೋಷ್ಟ್ರೊಳಗಡೆ ಇದೆಲ್ಲ ಕೂಡ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ನಮ್ಮ ನಂಬಿ ಬಂದಿರುವಂಥ ಪೇರೆಂಟ್ಸ್ಗೂ ಹಾಗೂ ನಮ್ಮ ನಂಬಿ ಬಂದಿರುವಂಥ ಸ್ಟೂಡೆಂಟ್ಸ್ಗೂ, ಅವ್ರನ್ನ ಲೀಡ್ ಮಾಡ್ತಾ ಇರುವಂಥ ಟೀಚರ್ಸ್ಗೂ ಒಂದು thanks ಹೇಳ್ತೀನಿ. ನಮ್ಮ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. If you are liking this, so share this and subscribe this channel you'll so that you will get so many new notification. Thank you so much for watching this video.